ಸಿಡಿಲು ಬಡಿದು ಮೂವರು ರೈತರು ಗಂಭೀರ ಗಾಯ, ಮೈ ಕೈ ಕಾಲು ಸುಟ್ಟಿರುವುದಾಗಿ ಮಾಹಿತಿ. ಬೀದರ್ ಜಿಲ್ಲೆಯ Bhalki ತಾಲೂಕಿನ ಕೇಸರ ಜವಳಗ ಗ್ರಾಮದಲ್ಲಿ ಸೋಮವಾರ ಮಧ್ಯಾಹ್ನ 2 ಗಂಟೆಗೆ ಸಿಡಿಲು ಬಡಿದು ಮೂವರು ರೈತರು ಗಾಯಗೊಂಡಿರುವುದಾಗಿ ತಿಳಿದು ಬಂದಿದೆ. ಮಳೆ ಬರುತ್ತಿರುವುದರಿಂದ ಸೋಯಾಬೀನ್ ಬಣವೆ ಮುಚ್ಚಲು ರೈತರ ಹೊಲಕ್ಕೆ ಹೋದಾಗ ನಡೆದ ಘಟನೆ ಇದಾಗಿದೆ. ಕೇಸರ ಜವಳಗ ಗ್ರಾಮದ ರೈತರಾದ ಗಿರಿರಾಜ್ ಮನೋಹರ್ ವಂಟಬೆ 45 ವರ್ಷ, ದನ್ನಾಜಿ ಹರಿಶ್ಚಂದ್ರ ಕೋಳೀಕರ 41 ವರ್ಷ, ರಾಜು ಡೋಲೆ 43 ವರ್ಷ ಗಾಯಗೊಂಡ ಮೂವರು ರೈತರಾಗಿದ್ದಾರೆ. ಸಿಡಿಲು ಬಡಿದ ನಂತರ ಗಾಯಗೊಂಡ ರೈತರೊಬ್ಬರು ಗ್ರಾಮದ ಸಂಜು ಕುಮಾರ ಪಾಟೀಲ ಎನ್ನುವರಿಗೆ ದೂರವಾಣಿ ಮುಖಾಂತರ ಮಾಹಿತಿ ತಿಳಿಸಿದ ನಂತರ ಸ್ಥಳಕ್ಕೆ ದೌಡಾಯಿಸಿದ ಗ್ರಾಮಸ್ಥರು. ಸ್ಥಳಕ್ಕೆ ಗ್ರಾಮಸ್ಥರು ಹೋದಾಗ ಬೇಸುದ್ದ ಅವಸ್ಥೆಯಲ್ಲಿ ರೈತರು ಬಿದ್ದಿದ್ದು ಮೈ ಕೈ ಹಾಗೂ ಕಾಲುಗಳಿಗೆ ಗಂಭೀರ ಗಾಯಗಳಾಗಿರುವುದಾಗಿ ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ Bhalkiಯ ಬಳತಿ ಆಸ್ಪತ್ರೆಯಲ್ಲಿ ರೈತರು ಚಿಕಿತ್ಸೆ ಪಡೆಯುತ್ತಿರುವುದಾಗಿ ಮಾಹಿತಿ ತಿಳಿದು ಬಂದಿದೆ. ಇದಾಗಲೇ ಅತಿವೃಷ್ಟಿಯಿಂದ ರೈತರು ಮೊದಲೇ ಕಷ್ಟದಲ್ಲಿದ್ದು ಅಂಥದ್ರಲ್ಲಿ ಕೂಲಿ ಮಾಡಿ ತಿನ್ನುವ ಬಡ ರೈತರಿಗೆ ಈ ತರಹ ಘಟನೆಯಾಗಿರುವುದು ದುರದೃಷ್ಟಕರವಾಗಿದ್ದು, ಈ ಬಡ ರೈತರ ಕಡೆ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಗಮನಹರಿಸಿ ಪರಿಹಾರ ಸಿಗುವ ಹಾಗೆ ಕ್ರಮ ಕೈಗೊಂಡು ರೈತರಿಗೆ ಸಹಕಾರ ನೀಡಬೇಕೆಂದು ಗ್ರಾಮದ ಮುಖಂಡರಾದ ಸಂಜು ಕುಮಾರ್ ಬಿರಾದಾರ್ ಮಾಧ್ಯಮದ ಜೊತೆ ಮಾತನಾಡಿ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಚಂದ್ರಪ್ಪ ವಾಘೆ, ಪಂಡಿತ್ ಕೋಳೇಕರ, ಕಿಶೋರ್ ಪಾಟೀಲ, ಮಾಣಿಕ್ರಾವ್ ಬಿರಾದಾರ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಈ ವಿಷಯದ ಕುರಿತು ಮೆಹಕರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ. JB news Kannada, Bhalki.
ನಮಸ್ಕಾರ, ನಾನು doctor Sajal Balate, physician, BK Balate hospital, Bhalki. ನಿನ್ನೆ ಮಧ್ಯಾಹ್ನ ಸುಮಾರು 2:30 ಗಂಟೆಗೆ ಕೇಸರ್ ಜವಳಗಾದಿಂದ ಮೂವರು ಪೇಷಂಟು, ಮೂವರಿಗೆಲ್ಲ ಸಿಡಿಲು ಬಡಿದಿತ್ತು. ಮೂವರೆಲ್ಲ ಒಂದೇ ಗಿಡದೊಳಗೆ ನಿಂತಿದ್ರಲ್ಲಿ. ಲೈಕ್ ಬಂದು ಅದಾದಮೇಲೆ ಅವ್ರು ಅಲ್ಲೇ ಅನ್ಕಾನ್ಷಿಯಸ್ ಆಗಿ ಬಿದ್ದಿದ್ರು. ಸಮ್ ಅವ್ರ ಊರ್ದವ್ರು ಮೆಂಬರ್ಸ್ ಎಲ್ಲ ತೊಗೊಂಡು ನಮ್ಮ ಹಾಸ್ಪಿಟಲ್ ತೊಗೊಂಡು ಬಂದರು ವಿತ್ ಎಮರ್ಜೆನ್ಸಿ ಆ್ಯಂಡ್ ಆಲ್. ಬಂದಾಗ ನಾನು ನನ್ನ ಫಸ್ಟ್ ಏಡ್ ಏನು ಕೊಡಬೇಕಿತ್ತು, basic treatment like ECG, sugar level, BP ಎಲ್ಲ ನೋಡಿದೆ, ಚೆಕ್ ಮಾಡಿದೆ. ಮೋಸ್ಟ್ ಇಂಪಾರ್ಟೆಂಟ್, ಸಿಡಿಲ್ ಬಡ್ದಾದ್ಮೇಲೆ ಎರಡು ಪರಿಣಾಮ ಎರಡು ಬರುತ್ತೆ. ಒಂದು ಹಾರ್ಟ್ ಮೇಲೆ, ಇನ್ನೊಂದು ಮೆದುಳಿನ ಮೇಲೆ. ಹಾರ್ಟ್ ಮೇಲೆ ಅಂತಂದರೆ ಹಾರ್ಟ್, ಹೃದಯ ಬಡಿತಾನೆ ಇರುತ್ತೆ. ಸಡನ್ ಆಗಿ 200, 250 ತನಕ ಅರಿಥ್ಮಿಯಾ ಅಂತಾರೆ. ಅರಿಥ್ಮಿಯಾ ಆಗಿ ಡೆತ್ ಆಗೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ಅದ್ರ ಸಲುವಾಗಿ ನಾವು ಅದು ಫಸ್ಟ್ ಏಡ್, ಫಸ್ಟ್ ಅದು ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ. ECG ಮಾಡಿಸ್ಕೊಂಡು, ECG ಆದಮೇಲೆ ಲೈಕ್ ಅವ್ರದ್ದು ಬರ್ನ್ ಇಂಜುರಿ, ಬರ್ನ್ ಇತ್ತು, ಮೂವರಿಗೆಲ್ಲ ಬರ್ನ್ ಇತ್ತು. ಗಿರಿ ಒಟಂಬೆ ಅನ್ನೋರಿಗೆ ಸ್ವಲ್ಪ ಬರ್ನ್ ಜಾಸ್ತಿ ಆಗಿದೆ, ಆಲ್ಮೋಸ್ಟ್ 27, 20, 30% ಇದೆ ಅವರಿಗೆ. ಆಮೇಲೆ ಇನ್ನೊಬ್ಬರಿಗೆ ರಾಜ್ಕುಮಾರ್ ಅಂತಿದ್ದಾರೆ. ಮತ್ತು ಇನ್ನೊಂದು ಮೂರನೇ ಪೇಷಂಟು ಯಾರು? ಧನರಾಜ್. ಮೂವರು ಪೇಷಂಟ್ ಇದ್ದಾರೆ. ಮೂವರಲ್ಲಿ ರಾಜ್ಕುಮಾರ್ ಗಿರಿ ಅನ್ನೋರಿಗೆ ಅವ್ರು is sugar patient, ಆಮೇಲೆ ಡಯಾಬಿಟಿಕ್ BP patient. ಅವರಿಗೆ ಬರ್ನ್ ಇಂಜುರಿ ಜಾಸ್ತಿ ಇದೆ. ಇಲ್ಲೆಲ್ಲ ಟ್ರೀಟ್ಮೆಂಟ್ ಆಗಿದೆ. ಇನ್ನು ಸ್ವಲ್ಪ ಬರ್ನ್ ಜಾಸ್ತಿ ಇದೆ ಸಲುವಾಗಿ ಅವ್ರಿಗೊಬ್ಬರಿಗೆ ನಾನು ಹೈಯರ್ ಸೆಂಟರ್ ಕಳ್ಸೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ರಿಮೈನಿಂಗ್ ಇಬ್ಬರು ಇದ್ದವರಿಗೆ ಅವ್ರು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ, ಇಂಪ್ರೂವ್ಮೆಂಟ್ ಆಗಿದೆ. ಆಮೇಲೆ ಬಂದಮೇಲೆ ಅವ್ರ ಮೂವರ ಹತ್ರ ಏನಿತ್ತು ಅಂತಂದರೆ, ಮೂವರ ಹತ್ರ ಕಾಲಲ್ಲಿ ಶಕ್ತಿ ಇರಲಿಲ್ಲ. ಅದಕ್ಕೆ ನಾವು ಪ್ಯಾರಾಪ್ಲೇಜಿಯಾ ಅಂತಂತೀವಿ. That might be because of spinal shock ಅಂತ ಅನ್ಬೋದು ನಾನು. ಅದ್ರ ಸಲುವಾಗಿ ಏನಾದರೂ ಆಗಿರ್ಬೋದು ಅವರಿಗೆ. And after giving treatment they recovered within 3 ತಾಸಲ್ಲಿ ಅವ್ರು ರಿಕವರ್ ಆಗಿದ್ರು. ಅಲ್ಲ, CT scan ಮಾಡಿಸ್ಕೊಂಡಿನಿ. CT ಸ್ಕ್ಯಾನಲ್ಲಿ ಏನು ಬ್ರೈನಿಗೆ ಮೆದುಳಿಗೆ ಏನು ಇದು ಆಗಿಲ್ಲ.
ಹೌದು.
And they are recovering well. ಅದರಲ್ಲಿ ಒಬ್ಬರಿಗೆ ರೆಫರ್ ಮಾಡೋಣ ಅಂತ ಪ್ಲ್ಯಾನ್ ಐತೆ, ಇನ್ನು ಇಬ್ಬರು ಇಲ್ಲಿ ಇರ್ತಾರೆ.
ಹ್ಞೂ.
ಸರ್ ನಾವು ಹಾಂ ರೀ.
ಸೋಯಾಬೀನ್ ರೀ. ಹಾಂ.
ಮುಚ್ಚಿ ಮಳೆ ಹೊಂಟಿತ್ತು, ಗಿಡ ಕೆಳಗೆ ಸರ್.
ಹ್ಞೂ
ಗಿಡ ಕೆಳಗೆ ಬಂದು ಸರ್, ಸಿಡಿಲು ಮೇಲೆ ಇದ್ದು ಮೇಲೆ ಸಿಡಿಲು ಬಂದು ಸರ್. ಕೆಂಪಗೆ ಏನು ಹೊಂಟಿತ್ತು ಬಂತು, ಅದ್ರ ಬಂದು ಕಣ್ಣಿಗೆ ಕತ್ತಲು ಬಿತ್ತು ಸರ್.
ಹ್ಞೂ
ನಮ್ಗೆ ಏನೋ 5 ಫೀಟ್ ಮೇಲೆ ಎತ್ತಿತ್ತು ಅಂತ ಸರ್.
ಹ್ಞೂ
ಐತೆ 5 ಫೀಟ್ ಮೇಲೆ ಎತ್ತಿ ತಿಳಿ ಸರ್, ನಮ್ಗೆ ಕೆಳಗೆ ಬಿಟ್ಟು ತಿಳಿತಿಲ್ಲ.
ಹ್ಞೂ ಹ್ಞೂ
ಅನಾಮತ್ ಬಿಡ್ತು ಓಟೆ. ಅದ್ರ ಬಂದು ಎಲ್ಲ ಒಟ್ಟು ಟೊಂಕ ಹಿಡ್ದು ಕೆಳಗೆ ಅಷ್ಟು ಜೀವನೇ ಇದ್ದಿಲ್ಲ ಸರ್. ಇದು ಕೈ ಕೈ ಮೇಲೆ ಬಿದ್ದಿದ್ದು ಹಿಂಗೆ ಎತ್ತಲ ಬರೀ ಸರ್ ಜೀವನ.
ಈಗ ಹೆಂಗೆ ಅದ ರೀ ಈಗ ಕಂಡೀಷನ್?
ಈ ಬೀಜ ಕೆಳಗಿಂದ ಇಲ್ಲ ಸರ್. ಏನದ ಸರ್, ಎಲ್ಲ ನೈಲತ್ತು ಸರ್.
ಹಾಂ, ಎಷ್ಟು ಜನ ಇದ್ದಿದ್ದೀರಿ ಅಲ್ಲಿ?
ಮೂವರಿದ್ದು ಸರ್, ಅಲ್ಲೇ ಹೊಲ ಸರ್, ಮೂವರಿದ್ದು.
ಹ್ಞೂ.
ಮೂವರಿಗೂ ಇದಾಗ್ಯದ ಸರ್.
ಹಾಂ, ಇದೆ ಈ ಮೂವರು ನಿಂತು ಸರ್ ಒಂದೇ ಗಿಡ.
ಆದ್ರೆ ಹೊಲ್ದಾಗ ಕೆಲಸ ಮಾತ್ರ ಮಳೆ ಹೊಂಟಿನ ಕಾರಣ ಗಿಡದಾಗ ಗಿಡ ಹೋಗಿರೇನು?
ಹಾಂ ರೀ, ಹಾಂ ರೀ.
ಗಿಡದಾಗ ಹೋಗಿದ್ದಕ್ಕೆ ಸಿಡಿಲು ಬಂದದ, ಎತ್ತಿ ಭೇಟಿ ಅಂತ.
ಹಾಂ.
ಯಾವ ಊರು?
ಕೇಸರ್ ಜವಳ ಸರ್, Bhalki ತಾಲೂಕು.
ನಿಮ್ಮ ಹೆಸರು?
ಗಿರಿರಾಜ್ ಮನೋಹರ್ ಹೋಟೆಲ್.
ಈ ಡಾಕ್ಟರ್ ಏನಂದ್ರೆ ಸರ್?
ಏನೇನೋ ಮಾತಾಡಿಲ್ಲ ಸರ್, ಕಮ್ಮಿ ಆಗ್ಲತ್ತದ. ಏನಾಯ್ತು ನೋಡ್ಬೇಕು ಸರ್, ಏನಾಯ್ತು ಸರ್.
ಕೋಳಿಕರ್.
ಹ್ಞೂ.
ಸೋಯಾಬೀನ್ ಬಣ್ಮಿ ಮುಚ್ಲಾಕ ಹೋಗಿದ್ದೇವೆ ಸರ್. ಸೋಯಾಬೀನ್ ಬಣ್ಮಿ ಮುಚ್ ಕಸಿ ಮುಚ್ಚಾಪಾರಿ ಆಣಿಗಳು ಬಿದ್ದು. ಈಗ ಮಳೆ ಬರ್ತದಪ್ಪ ಅಂತ ಗಾಡಿ ಒಯ್ದಿದ್ದು. ಗಾಡಿ ತಗೊಂಡು ಬಂದು ಕಸಿ ಈ ಕಡೆ ಬೇನ್ ಗಿಡ ತೆಳಗೆ ಗಾಡಿ ನಿಂದಿಸಿದೆವು. ಗಿರಿ ಒಟಂಬಿ ಅವರು ರೋಡಿಗೆ ನಿಂತಿದ್ರು. ಆ ಕಡೆಯಿಂದ ರಾಜು ಬಂದು ಮೂವರು ಒಂದೇ ತೋಲೆ ನಿಂತಿದ್ದೆವು ಛತ್ರಿ ಹಾಸ್ಕೊಂಡು ಕಸಿ. ಜರ ಮಳೆ ತೋಲೆ ಇದು ಆಯ್ತು, ಗಿಡ ತೆಳಗೆ ಹೋಗ್ಬೇಕಂತ ಅಲ್ಲಿ ಹೋಗಿದ್ದೆವು. ಅಲ್ಲಿ ಹೋಗೋಣ ಗದರ್ಸ್ ಗದರ್ಸ್ ಮ್ಯಾಗ ಮ್ಯಾಲೆ ಎತ್ತುತ್ತು 5 ಫೀಟ್. 5 ಫೀಟ್ ಎತ್ತನ ಬೇಸ್ ಹುಷಾನ್ ಕಸಿ ಬಿದ್ದೇವ್ರಿ ಸರ್. ಹಿಂದಿನ ಮತ್ತು ಊರ್ದ ಗೌಡರು ಬಂದರು, ಗಾಡಿದಾಗ ಎತ್ಕೊಂಡು ಕಸಿ ಹಾಕಸಿ ಇಲ್ಲಿ ಬಂದು ಕಸಿ ಶಿಫ್ಟ್ ಮಾಡಿ.
ಯಾರು ಊರು ಗೌಡ್ರು ತಂದ್ರೇನು?
ಹಾಂ, ಸಂಜು ಗೌಡರು.
ಹಾಂ ಹಾಂ. ಏನು ಮ್ಯಾಲಿಂದ ಬಂದು ಚಿಡಲ್ಲ ಹೆಂಗೆ?
ಸಂಜು ಮ್ಯಾಲಿನಿ ಬಂತ್ರಿ ಸರ್.
ಹಾಂ, ಗಿಡ ತಳಗ ಬಂತ ನಿಮ್ಮ ನಿಂದಿನ ತಲೆ.
ಗಿಡ ತೆಳಗೆ ಬಂತು.
ಹ್ಞೂ
ಚಮ್ಕಾಸಿನಪ್ಲೆ ಅಷ್ಟೇ ಕಾಣಿಸ್ತು.
ಹ್ಞೂ ಹ್ಞೂ
ಅದು ಎಲ್ಲಿ ಬಿತ್ತು ಏನಿಲ್ಲ ನಮಗೆ ಹಾರ್ಸ್ ಕಸಿ 5 ಫೀಟ ಅದು ಎತ್ತಿದಿನ ಕಾಳು.
ಹ್ಞೂ
ಹಿಂದಿನ ಏನಾಯ್ತು ಏನಿಲ್ಲ ಬೇಸುಷದಾಗ ಕಾಲು ಭೀ ಎತ್ತಲ್ ಹೋಯ್ತು, ಕಾಲು ಕೈ ಭೀ ಎತ್ತಲ್ ಹೋಯ್ತು.
ಹಾಂ, ಈಗ ಹೆಂಗೆ ಆರಾಮ್ ಕಾಣತ್ರಿ ನಿಮಗೆ?
ಈಗ ಜರ ತಕ್ಲೀಫ್ ಅದ ಭಾಳ ಜರ.
ಅಂದ್ರೆ ಹೊಲ್ದಾಗ ಕೆಲಸ ಮಾಡಪ್ರಿ ಆಗ್ಯದೇನು?
ಇಲ್ಲ, ಹೊಲ್ದಾಗ ಕೆಲಸ ಮಾಡ್ಕಸಿ ಬಂದ್ರಿಲ್ಲತ್ತಿದೀವಿ, ಹಾದಿ ಗಂಟ ಇದ್ದೀವಿ, ನಿಂತಿದ್ದೀವಿ ಅಲ್ಲಿ ಮಳೆ ಹೊಂಟದ.
ಹಾಂ, ಗಿಡ ತಳಗ ಮಳೆ ಹೊಂಟದ ನಿಂತು.
ಹಾಂ, ಬಣ್ಮಿ ಮುಚ್ಚಿದೀವಿ, ಬಣ್ಮಿ ಮುಚ್ಚಿ ಕಸಿ ಪರಾಪರಿ ಆಗ್ಯದ ಹಾದಿ ಆಗ್ರಿ ಸರ್.
ಹೌದೇನು?
ಈಗ ಡೈರೆಕ್ಟ್ ನಿಮ್ಗೆ ಇಲ್ಲಿ Bhalki ಹಾಸ್ಪಿಟಲ್ಗೆ ತಂದಾರ?
ಹ್ಞೂ ರೀ, ಡೈರೆಕ್ಟ್ ಇಲ್ಲೇ ತಂದಾರೆ ಸರ್.
ನಿಮ್ಮ ಹೆಸರು?
ಧನರಾಜ್ ಹರೀಶ್.
झाडाखाली गेले.
आता कसं वाटलं ना तुम्हाला?
लई तकलीफ आहे सर.
हां.
मध्ये भक बी लई सुटले.
हो, कसं हलवलं कसं?
असं आग तुले तुले असं भक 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 करले.
काय नाव काय?
राजकुमार आहे सर.
हां?
राजकुमार.
राजकुमार.
येऊन हे मारलं का?
हां, वीज.
वीज मारले.
हां.
आणि आता तुमचे गावचे कोण सरपंच, पंचायतचे PDO कोण येऊन भेटले का तुम्हाला आतापर्यंत?
नाही सर, अजून.
PDO त्यांना अजून कोण आलं नाही तर?
ಯಾರು ಬಂದಿಲ್ಲ ಸರ್.
तुम्हीच सर, कोण नाही सर.
कोण आलं नाही तर तलाठी?
ತಲಾಟಿ ಬಂದಿಲ್ಲ ಸರ್.
तलाठी आलते का हो सर?
ಹಾಂ, ಬಂದಿಲ್ಲ ಸರ್ ತಲಾಟಿ.
तलाठीच होते का ते नाही? हां.
तहसीलदार बी आले नाही?
ಇಲ್ಲ ಇಲ್ಲ, ಬಂದಿಲ್ಲ ಸರ್, ಬಂದಿಲ್ಲ.
हं.
ಹೇಳು.
ನಿನ್ನ ಮಧ್ಯಾಹ್ನಕ್ಕೆ 2 ಗಂಟೆಕ್ಕಾಗಿ 2 ಗಂಟೆ ಪಲ್ಲಿವರೆಗೆ ಮಳೆ ಬರ್ತಾ ಇತ್ತು. ಮಳೆ ಬರ್ತಾನೆ ಸಿಡಿಲ್ ಆಗಿ ಇವರು ಒಂದು ಹೊಲ್ಕಡೆ ಬಂದಿದ್ದರು ರಾಶಿ ಮುಚ್ಚಲಕ್ಕಾಗಿ. ಬರೋ ಹೊತ್ತಿನ ಮೂವರು ಒಂದು ಸರ್ತಿ ಬರೋ ಹೊತ್ತಿನಾಗ ಇಲ್ಲಿ ಮಳೆ ಬರ್ತಾ ಇತ್ತು, ನಿಂತಿದ್ದಾರೆ ಛತ್ರಿ ಹಿಡ್ಕೊಂಡು. ಛತ್ರಿ ಮೈದ ಇತ್ತಂತ ಇಲ್ಲಿ ಸೈಡಿಗೆ ನಿಂತಿದ್ದಾರೆ. ಆ ಟೈಮಿಗೆ ಸಿಡಿಲ್ ಬಿತ್ತಂತ ಅವರು ಮೂವರು ಸುಟ್ಟಿ ಹೋಗಿದ್ದಾರೆ. ಒಬ್ಬರದು ಎದುರಿನ ಛತ್ರಿ ಎಲ್ಲ ಸುಟ್ಟೋಗಿದೆ, ಒಬ್ಬರದು ಈ ಸೈಡೆಲ್ಲ ಸುಟ್ಟೋಗಿದೆ, ಮತ್ತೊಬ್ಬರದು ಬೆನ್ನೆಲ್ಲ ಸುಟ್ಟೋಗಿದೆ.
ಹಾಂ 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 ರೀ.
ಕರೀಬನ್ 40-45% ಅವರು ಸುಟ್ಟೋಗಿದ್ದಾರೆ.
ಹಾಂ ಹಾಂ
2 ಗಂಟೆಗೆ ಅದ್ರ ಗಿರಿ ಒಟ್ಟಂಬೆ ಅವ್ರ ಹತ್ರ ನಾ ಮುಂಜಾನೆ ಮಾತಾಡಿತ್ತು, ಅದೇ ನಂಬರ್ ಡೈಲ್ ಮಾಡ್ಯಾರ. ಬಾಕಿ ಒಬ್ಬರದ್ದು ಮೊಬೈಲ್ ಸುಟ್ಟೋಗಿದೆ, ಒಬ್ಬರು ಮೊಬೈಲ್ ಬಿಟ್ಟು ಕೊಟ್ಟಿದ್ದಾರೆ.
ಹಾಂ
ಆ ಗಿರಿ ಡೈಲ್ ಮಾಡಿ ನಂಬರ್ ಬಾಕಿ ಏನಾಗ್ಯಾರ ಡೈಲ್ ಆಗಿ ರೀಡೈಲ್ ಆಯಿತು.
ಹಾಂ ಹಾಂ
ಅವ್ರು ಇಟ್ಟು ಹೇಳಿದ್ರು, ನಂಗೆ ಸಿಡಿಲ್ ಬಿದ್ದಿನ ಕಡೆ ಗೌಡ್ರೆ ನಾವು ಸುಟ್ಟು ಇದು ಆಗಿದೆ ಬರ್ರಿ ಅಂದ್ರೆ ನಾ ಗಾಡಿ ತೊಗೊಂಡು ಬಂದೆ. 2 ಗಾಡಿ ಇಬ್ರಿಗೆ ಮೂವರಿಗೆ 2 ಮಂದಿ ಬರತ್ತೆ, 4 ಮಂದಿ ತಂದು ಎತ್ಕೊಂಡು ಗಾಡಿ ಹಾಕಿ 2 ಗಾಡ್ಯಾಗ ತೋಲಿ ಸುಟ್ಟಿನ ಕಡೆ Bhalki ಬಾಳೋತಿ ಹಾಸ್ಪಿಟಲ್ದಲ್ಲಿ ಒಯ್ದು ಸೇರಿಸ್ಮೇಕ ಡಾಕ್ಟ್ರ್ ಎಲ್ಲ ಟ್ರೀಟ್ಮೆಂಟ್ ಮಾಡಿ ರಾತ್ರಿ ಬೆಳಗಾನವರೆಲ್ಲ ತುಗುಲ್ ಕೈ ಹಚ್ಚಿಂದ ತುಗುಲ್ ಹೊಂಟ್ತಾ ಇದೆ.
ಹ್ಞೂ ಹ್ಞೂ ಅಂದ್ರೆ ರೈತರ ಪರಿಸ್ಥಿತಿ ಹೇಗಿದೆ ರೀ ಈಗ?
ರೈತರು ಮೂಗರ್ನು ರೈತರ, ಗರೀಬರ ಮನೆಯವ್ರ, ದುಡ್ದು ತಿಂಬೋರ ಎಲ್ಲರೂ.
ಹಾಂ ಹಾಂ
ಹಿಂಗೆ ಯಾರನ್ನು ಶ್ರೀಮಂತ ಮನೆಯವರು ರೈತರು ಹೊಲ ಕಡಿದು ವರ್ಷಿಕಾಯಿ ಕಡ್ದು ಮಾಡೋರು ರೈತರು.
ಹಾಂ ಹಾಂ ಹಾಂ
ಸ್ವಂತ ಒಂದೆರಡು ಎಕರೆ ಒಂದೆರಡು ಎಕರೆ ಹೊಲ ಇಟ್ಟೇ ಇದ್ದಿರಬೇಕು. ಅವ್ರಿಗೆ Bhalkiನಲ್ಲಿ ತೋರಿಸಿದೆ ರಾತ್ರಿ, ಎಕ್ಸ್ರೇ CT scan ಎಲ್ಲ ಆಗಿದೆ,
ಅವ್ರ ಮೈ ಮೇಲಿನ ಅರ್ಬಿ ಎಲ್ಲ ಸುಟ್ಟು ಹೋಗ್ಯಾವ ನೋಡ್ರಿ.
ಮೈಯೆಲ್ಲ ಸುಟ್ಟಿದೆ.
ಹಾಂ.
ಈಗ ಎಲ್ಲ ಅವ್ರದ್ದು ಸ್ಕಿನ್ ಸ್ಪೆಷಲಿಸ್ಟ್ ಕಡೆ ತೋರಿಸ್ರಿ ಅಂತ ಹೇಳ್ತಾ ಇದ್ದಾರೆ.
ಇದ್ರ ಬಗ್ಗೆ ನೀವು ಕಂದಾಯ ಇಲಾಖೆಯವ್ರಿಗೆ ಏನೋ ಗಮನಕ್ಕೆ ತಂದಿರಾ ಏನ್ರಿ?
ಬರೋವತ್ತಿನ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಫೋನ್ ಮಾಡಿದ್ದೀನಿ ಹಿಂಗಾಗಿದೆ ಅಂತ.
ಹಾಂ ರೀ.
ಯಾಕೆ ನಾವು ಎತ್ತಲ್ಕಿಂತ ಪೈಲೆ ಏನ ಬೇಡ ಅಂತ ಕೇಳಿ ಅವ್ರಂದ್ರು ದವಾಖಾನೆ ಒಯ್ರಿ ಅಂತ. ದವಾಖಾನೆ ಒಯ್ದೆವು. ಅಲ್ಲಿ ಹೋಗೋಣ ನಮ್ಗೆ ತಲಾಟಿ ಊರು ತಲಾಟಿ ಅವ್ರಿಗೂ ಹೇಳಿದ್ದೀನಿ, ನಿಮ್ಮ ತಹಶೀಲ್ ಆಫೀಸ್ ಏನಿದೆ ತಿಳಿಸ್ರಿ, ಹಿಂಗೆ ಆಗಿದೆ ಮೂಗರಂತ.
ಹಾಂ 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 ಹಾಂ
ಅವರು ನಿನ್ನ ಬಂದು ಹೋಗಿದ್ದಾರೆ ಅಂತ ಪೊಲೀಸರು, ನಮಗೇನು ಯಾರಿಗೆ ಭೇಟಿಯಾಗಿಲ್ಲ. ಇವತ್ತು ಮುಂಜಾನೆ ತಹಶೀಲ್ ತಲಾಟಿಯವರು ಬಂದಾರ, ತಹಶೀಲ್ ಸಾಹೇಬ್ರ ಹತ್ರ ಮಾತಾಡ್ತಾ ಇದ್ದಾರೆ. ಅವ್ರದ್ದೇನು ಏನೋ ಕಾಂಟ್ಯಾಕ್ಟ್ ಆಗಿಲ್ಲ. ಈಗ Bhalki ಹೋಗಿ ಅವ್ರಿಗೆ ಮತ್ತೆ ಬೀದರ್ಗೆ ಶಿಫ್ಟ್ ಮಾಡೋದಿದೆ.
ಹೌದೇನು ರೀ?
ಅದಕ್ಕಾಗಿ ಏನಾರ ಅವ್ರ ಮೂರು ಪರಿವಾರ ಗರೀಬಿದ್ದಾರೆ, ಅವ್ರು ನಿಮ್ಮ ಕಡೆಯಿಂದ ಏನು ಸಹಾಯತ ಆಗಬೇಕು, ಅವ್ರು ಏನಾರ ಇದು ಆಗಬೇಕು ಅಂತ ಮಾಡಬೇಕು ಸರ್ಕಾರ ಇದೆ. ಯಾಕೆ ಈ ವರ್ಷ ಮಳೆ ಹೆಚ್ಚಾಗಿ ಏನೂ ಹೊಲ್ದಾಗ ಬಡದಿಲ್ಲ.
ಮಳೆ ಇದ್ದ ಮಾಡಿದವ್ರು ಕಡ್ದು ಮಾಡಿದ ಹೊಲನೂ ಅವ್ರು ರೊಕ್ಕ ಸಿಕ್ಕಿಲ್ಲ. ಅದ್ರ ಮೇಲೆ ಇದು ಹಾಸ್ಪಿಟಲ್ ಲೋಡ್ ಆಗಿ ಅವರು ಜೀವನ ಇದು ಆಗಿದೆ, ಅದಕ್ಕೆ ಗಂಭೀರ ಇದೆ ಅವ್ರ.
ಹ್ಞೂ ಹ್ಞೂ.
ಅದಕ್ಕಾಗಿ ನೀವು ಎಲ್ಲರೂ ನಿಮ್ಮ ಪ್ರಕಾರ ಸರ್ಕಾರದವ್ರಿಗೆ ಹೇಳ್ತಾ ಇದ್ದೀನಿ ನಾನು, ಅವ್ರಿಗೆ ಏನು ಹೆಲ್ಪ್ ಮಾಡುತ್ತಾ ಮಾಡ್ಲಕ್ಕೆ ಬರ್ತದೆ ಅಟನು ಹೆಲ್ಪ್ ಮಾಡಿ ಅವರು ಫ್ಯಾಮಿಲಿ ರೆಸ್ಟ್ ಆಗ್ಬೇಕು, ಇದಟ್ಟು ಹೆಲ್ಪ್ ಮಾಡ್ಬೇಕು ಸರ್ಕಾರ.
ತಮ್ಮ ಹೆಸರು ಸರ್?
ನನ್ನ ಸಂಜೀವ್ ಕುಮಾರ್ ವಿಶ್ವನಾಥ್ ಬಿರಾದಾರ್.